ಗುರುಮಿಟ್ಕಲ್ ಸಲುವಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಹೇಳಿದ ನಂತರ ಅನೇಕ ಯೋಜನೆಗಳು ಇವತ್ತ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಹೇಳಿದ ನಂತರ ಅನೇಕ ಯೋಜನೆಗಳು ಇವತ್ತು ಗುರುಮಿಟ್ಕಲ ಗುರುಮಿಟ್ಕಲ ಗುರುಮಿಟ್ಕಲ್ ಹೇಳ್ತಾ ಇರ್ತಾರ. ಅದಕ್ಕೆ ಎಲ್ಲಾ ಮಿನಿಸ್ಟರ್ಗಳು ಸಹಿತ ಇವತ್ತ ಮೂವತ್ತೆಂಟು ಕೆರೆಗಳು ಪೂರ್ಣ ಮುಕ್ತ ಹಂತದಲ್ಲಿದೆ. ಮತ್ತು ಅಮೃತ ಯೋಜನೆ ಅಡಿಯಲ್ಲಿ ಗುರುಮಿ ಇಪ್ಪತ್ತೇಳು ಕೋಟಿ ರೂಪಾಯಿ ಮಂಜೂರು ಮಾಡಲಾಗಿದೆ. ಪ್ರಜಾಸೌಧಕ್ಕೆ ನೂರು ಹತ್ತು ಕೋಟಿ ರೂಪಾಯಿ ಮಂಜೂರು. ಅನೇಕ ಅಭಿವೃದ್ಧಿ ಕಾರ್ಯಗಳು ಇವತ್ತ ಮಲ್ಲಿಕಾರ್ಜುನ ಖರ್ಗೆ ಅವರು ಗುರುಮಿಟ್ಕಲ್ ಮೇಲೆ ಪ್ರೀತಿ ಮಾಡ್ತಾ ಇದ್ದಾರೆ. ಆದ ಕಾರಣ ಇವತ್ತಿನ ದಿವಸ ಕಾಂಗ್ರೆಸ್ ಸರ್ಕಾರ ಇದೆ. ಯಾವೇ ಕೆಲಸ ಕಾರ್ಯ ಇದ್ರು ಸಹಿತ, ಇನ್ನು ತಮ್ದು ಯಾವುದೇ ಬೇಡಿಕೆ ಇದ್ರೂ ಸಹಿತ, ಈಗ ನಮಗಾಗಲಿ ಮತ್ತೆ ಎಂ ಎಲ್ ಎ ಅವರು ಹೇಳ್ರಿ, ನಾವು ನಿಮ್ಗೆ ಯಾವುದೇ ಕೆಲಸ ಇದ್ರು ಸಹಿತ ಅದಕ್ಕೆ ನಾವು ಮುಖ್ಯಮಂತ್ರಿ ಜೊತೆ, ಡಿ ಕೆ ಶಿವಕುಮಾರ್ ಜೊತೆ, ಮಲ್ಲಿಕಾರ್ಜುನ ಖರ್ಗೆ ಜೊತೆ ಡಿಸ್ಕಸ್ ಮಾಡಿ ಅನೇಕ ಅಭಿವೃದ್ಧಿ ಕಾಲದ ಈಗ ಗುರುಮಿಟ್ಕಲ್ ಅಭಿವೃದ್ಧಿ ಕಾಲ ಬಂದಿದೆ, ಡೆವಲಪ್ಮೆಂಟ್ ಆಗ ಕಾಲ ಬಂದಿದೆ, ಗುರುಮಿಟ್ಕಲ್ ಕಾಲ ಅಭಿವೃದ್ಧಿ ಆ ಕಾಲ ಬಂದಿದೆ, ಡೆವಲಪ್ಮೆಂಟ್ ಕಾಲ ಕಾಲಿದೆ. ಯಾಕಂದ್ರೆ ಇವತ್ತಿನ ದಿವಸ ಗುರುಮಿಟ್ಕಲ್ ಅಭಿವೃದ್ಧಿ ಕಾಲ ಬಂದಿದೆ, ಡೆವಲಪ್ಮೆಂಟ್ ಕಾಲ ಬಂದಿದೆ. ಇವತ್ತು ನಮ್ಮವರೇ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದ್ದಾರೆ, ನಮ್ಮವರೇ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಇದ್ದಾರೆ, ಮ್ಯಾಲ ಮಲ್ಲಿಕಾರ್ಜುನ ಖರ್ಗೆ ಅವರು ಆಕಾಶ ಕ್ಷೇತ್ರ ಬೆಳೆದಾರೆ. ಆದ ಕಾರಣ ಯಾವೇ ಕ್ಷೇತ್ರದ ಕೆಲಸಗಳು ಯಾವೇ ಇರಲಿ, ಯಾವೇ ಕೆಲಸ ಇದ್ರೂ ಸಹಿತ ಗುರುಮಿಟ್ಕಲ್ ಇವತ್ತು ನಾವು ಸೋದರ ತಿಳ್ಕೊಂಡು, ಅಂತಂಬರು ತಿಳ್ಕೊಂಡು ಈ ಭಾಗದ ಅನೇಕ ಅಭಿವೃದ್ಧಿ ಕೆಲಸ ಮಾಡೋದನ್ನ ಯಾವಾಗಲೂ ತಯಾರಿದ್ದೆವು. ಇವತ್ತಿನ ದಿವಸ ಸಿದ್ದರಾಮಯ್ಯ ಹೇಳಿದಾರ, ನಾನು ಡಿ ಕೆ ಹೇಳಿ ಕಳ್ಸ್ಯಾರ, ಮತ್ತೆ ಯಾವ ಗುರುಮಿಟ್ಕಲ್ ಯಾವೇ ಪ್ರೋಗ್ರಾಮ್ ಇದ್ರು ಹೇಳಿ ನಾವು ಸ್ಯಾಂಕ್ಷನ್ ಮಾಡಿಕೊಡ್ತೀವಿ ಅಂತ ಹೇಳಿದಾರೆ. ಅದಕ್ಕೆ ನಾವು ಅಭಿವೃದ್ಧಿ ಸಲುವಾಗಿ ಇಲ್ಲಿ ರಾಜಕೀಯ ಮಾಡೋದಿಲ್ಲ, ನಾವು ಡೆವಲಪ್ಮೆಂಟ್ ಮಾಡೋಕಾಗಿದೆ. ನಂದು ಬಾಬುರಾವ್ ಚಿಂಚನಸೂರ್ ತೆರೆದ ಇತಿಹಾಸ ಇದೆ, ತೆರೆದ ಪುಸ್ತಕ ಇದೆ, ತೆರೆದ ಗ್ರಂಥ. ನಾನು ಯಾವತ್ತು ಸೌಮ್ಯ ಸರಳ ಮತ್ತು ಸಜ್ಜನ ಸೌಮ್ಯತೆಯಿಂದ ಹೋದವ ನಾನು. ಅದಕ್ಕೆ ನನಗೇನದ, ನನಗೆ ಅಭಿವೃದ್ಧಿ ಮುಖ್ಯ. ಅದಕ್ಕೆ ಈಗ ಅಭಿವೃದ್ಧಿ ಕಾಲ ಬಂದಿದೆ. ಅದಕ್ಕೆ ನಾವೆಲ್ಲರೂ ಒಂದಾಗಿ ಗುರುಮಿಟ್ಕಲ್ ಯಾಕೆ ಡೆವಲಪ್ಮೆಂಟ್ ಮಾಡಬೇಕು? ಯಾಕಂದ್ರೆ ನಮ್ಮ ನಮ್ಮವರೇ ಮುಖ್ಯಮಂತ್ರಿ ಇದ್ದಾರೆ, ನಮ್ಮವರೇ ಡಿ ಕೆ ಶಿವಕುಮಾರ್ ಇದ್ದಾರೆ, ನಮ್ಮವರ ಮೇಲೆ ಖರ್ಗೆ ಆಕಾಶ ಎತ್ತರು. ಇವತ್ತು ಅವ್ರು ಪ್ರಧಾನಮಂತ್ರಿ ಆಗ ಮಟ್ಟಿಗೆ ಅವ್ರು ಬೆಳೆದಾರೆ ಇವತ್ತು. ಏನು ಅದಕ್ಕೆ ಎತ್ತರ ಸ್ಥಾನದ ಬೆಳೆದಾರ. ಅದಕ್ಕೆ ನಾವು ಯಾವೇ ಕೆಲಸ ಕಾರ್ಯ ಯಾವೇ ಕೆಲಸ ಕಾರ್ಯ ಇದ್ರು ಸಹಿತ ತಾವು ಹೇಳಿ, ಯಾವೇ ಯಾವೇ ಕೆಲಸ ಕಾರ್ಯ ಇದ್ರು ನೀವು ಹೇಳಿ, ನಿಮ್ಮ ನಿಮ್ಮ ಕಷ್ಟದಲ್ಲಿ ಭಾಗವಹಿಸಿ ನಿಮ್ಮ ಸಮಸ್ಯೆ ಏನು ಪ್ರಜಾಸೌಧ ಪ್ರಜಾಸೌಧ ಏನ್ ಮಾಡ್ತಾ ಇದ್ದು ಇದು ಜನರಿಗೆ ಅನುಕೂಲ ಇದೆ. ಒಂದ್ ಸೆಕೆಂಡ್, ಪ್ರಜಾಸೌಧ ಜನರಿಗೆ ಅನುಕೂಲ ಇದೆ. ಒಂದು ದೊಡ್ಡ ಬಿಲ್ಡಿಂಗ್ ನ ಎಲ್ಲ ಆಫೀಸ್ ಒಂದೇ ಕಡೆ ಇರ್ತಾವೆ. ಯಾಕಂದ್ರೆ ಇವತ್ತು ರೈತರು ಪ್ರತಿಯೊಂದು ಆಫೀಸ್ ಹೋಗ್ಬೇಕಂದ್ರೆ ಅವ್ರಿಗೆ ತೊಂದರೆ ಆಗ್ತಿದೆ, ಅವ್ರಿಗೆ ಕಷ್ಟ ಆಗ್ತಿದೆ, ಎರಡು ದುಡ್ಡು ಖರ್ಚಾಗ್ತಿವೆ ಮತ್ತು ಸಮಯನೂ ಆಗ್ತಿದೆ. ದೊಡ್ಡ ರೀತಿಯಿಂದ ದೊಡ್ಡ ಬಂಗಲ ಕಟ್ಟಿಸಿ ಎಲ್ಲ ಆಫೀಸುಗಳು ಒಂದೇ ರೂಪದಲ್ಲಿ, ಎಲ್ಲ ಒಂದೇ ರೂಪದಲ್ಲಿ ವಸ್ತು ಆಫೀಸ್ಗಳು ಇರ್ತಾವೆ. ಹೀಗಾಗಿ ರೈತರು ರೈತರಿಗೆ ಅನುಕೂಲ ಆಗಿಲ್ಲ ಅಂತ ಪ್ರಜಾಸೌಧ. ಇವತ್ತ ನಾವು ನಾವಿರೋದು ಜನರ ಕಡೆ, ನಾವ್.